ಉನ್ನತ ಶಿಕ್ಷಣದ ಬೆನ್ನೆಲುಬಾಗಿ ಆಧಾರ ಸ್ತಂಭವಾಗಿ ನಿಂತಿರೋರು ನಾವು ಅತಿಥಿ ಉಪನ್ಯಾಸಕರು. ನಮ್ಮ ಬದುಕನ್ನ ಅತಂತ್ರಗೊಳಿಸಿರೋದು ಸರ್ಕಾರಕ್ಕೆ ನಾವು ಧಿಕ್ಕಾರ ಹಾಕ್ತೀವಿ. ಈ ಹುದ್ದೆ ನಮಗೆ ಜೀವ ಕಂಟಕ ಆಗಿದೆ. ನಮ್ಮನ್ನ ಬದುಕೋಕ್ಕೂ ಬಿಡ್ತಾ ಇಲ್ಲ, ಸಾಯೋಕ್ಕೂ ಬಿಡ್ತಾ ಇಲ್ಲ. ಅಂಥದ್ದೊಂದು ಅತಂತ್ರ ಸ್ಥಿತಿಯನ್ನ ಸರ್ಕಾರ ಸೃಷ್ಟಿ ಮಾಡಿದೆ. ಇದಕ್ಕೆ ನೇರ ಹೊಣೆ ಸರ್ಕಾರಿ ವ್ಯವಸ್ಥೆ.
ಕಾಯಂ ನೇಮಕಾತಿಗೆ ಆಗ್ರಹಿಸಿ ತುಮಕೂರಿನ ಸಿದ್ದಗಂಗಾ ಮಠದಿಂದ ಆರಂಭವಾಗಿರುವ ಅತಿಥಿ ಉಪನ್ಯಾಸಕರ ಪಾದಯಾತ್ರೆ ಗುರುವಾರ ಬೆಂಗಳೂರು ತಲುಪಿದ್ದು, ನಗರದ ಫ್ರೀಡಂ ಪಾರ್ಕ್ನಲ್ಲಿ ಅತಿಥಿ ಉಪನ್ಯಾಸಕರು ಪ್ರತಿಭಟನೆ ನಡೆಸಿದರು. ವಿವಿಧ ಪಕ್ಷಗಳ ಮುಖಂಡರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಅತಿಥಿ ಶಿಕ್ಷಕರ ಸಮಸ್ಯೆಗಳನ್ನು ಆಲಿಸಿದರು. ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರು ಮಾತನಾಡಿ, ಅತಿಥಿ ಶಿಕ್ಷಕರನ್ನು ಕಾಯಂ ಮಾಡಬೇಕು ಎಂದು ಈ ಹಿಂದೆ siddaramayya ಅವರು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಪತ್ರ ಬರೆದಿದ್ದರು. ತಾವು ಅಧಿಕಾರಕ್ಕೆ ಬಂದರೆ ಬೇಡಿಕೆ ಈಡೇರಿಸಲು ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದರು. ಈಗ ಅವರು ಅಧಿಕಾರದಲ್ಲಿ ಇದ್ದಾರೆ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು.
ಎಲ್ಲ ಸಿಬ್ಬಂದಿಯವರು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅವರ ಸೇವೆಯನ್ನು ಕಾಯಂ ಮಾಡಬೇಕಂತಕೊಂಡು ಒತ್ತಾಯ ಒಂದು ಸರ್ಕಾರಕ್ಕೆ ಮಾಡ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಗೆ ಇವತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ದೇವೇಗೌಡರು, ಹನುಮಂತ ನಿರಾಣಿಯವರು, ನಾವೆಲ್ಲರೂ ಕೂಡ ಮೊದಲು ಇದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಸಂದರ್ಭದೊಳಗೆ ನಾವು ಮುಖ್ಯಮಂತ್ರಿಯಲ್ಲಿ ಕೇಳೋದಿಷ್ಟೇ, ತಾವು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಂದರ್ಭದೊಳಗೆ ನೀವು ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ನೀವು ಪತ್ರ ಬರೆದಿದ್ದೀರಾ. ಅವಾಗೇನು ಪತ್ರ ಬರೆದಿದ್ದೀರಿ ತಾವು? ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂಗೊಳಿಸಬೇಕು, ಇದೇನು ಸರ್ಕಾರಕ್ಕೆ ಭಾರಲ್ಲ. ಇವತ್ತು ದೇವರು ನಿಮ್ಗೆ ಅಧಿಕಾರ ಕೊಟ್ಟಾರ, ನೀವೇ ಮುಖ್ಯಮಂತ್ರಿಗಳಾಗಿರಿ. ಸೊ ಹಿಂದೆ ನೀವು ಮಾತನಾಡಿದ್ದನ್ನು ನೆನಪಿಸ್ಕೋಬೇಕು. ನೀವು ಹಿಂದೆ ಕಾಯಂ ಮಾಡ್ತೀರಂತ ಹೇಳಿದ ಹಿನ್ನೆಲೆಯೊಳಗೆ, ಚುನಾವಣೆಗಳ ಪ್ರಣಾಳಿಕೆ ಕೊಟ್ಟಂಥ ಹಿನ್ನೆಲೆಯೊಳಗೆ ಇವತ್ತೆಲ್ಲ ಪದವೀಧರರು ಅತಿಥಿ ಉಪನ್ಯಾಸಕರು ನಿಮ್ಗೆ ಮತ ಹಾಕಿ ನಿಮ್ಗೆ ಅಧಿಕಾರಕ್ಕೆ ತಂದಾರ. ಸೊ ಆ ಹಿನ್ನೆಲೆಯೊಳಗೆ ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ನೀವು ಮಾತು ಕೊಟ್ಟಂಗೆ ನಡ್ಕೋಬೇಕು. ನೀವು ಮಾತಿಗೆಲ್ಲ ಹೇಳ್ತಾ ಇರ್ತೀರಿ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ತಾ ಇದ್ದೀರಿ. ಆ ಹಿನ್ನೆಲೆಯೊಳಗೆ ನಾವು ಯಾವ ವಿಳಂಬ ಮಾಡಲಾರ್ದನೆ ಅತಿಥಿ ಉಪನ್ಯಾಸಕರನ್ನು ಕಾಯಂ ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಕು. ಕಾನೂನು ತೊಡಕನ್ನು ಹೇಳ್ತಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ ಏನೇನು ಕಾಯಂ ಕಾನೂನು ತೊಡಕುಗಳದಾವು, ಆ ಎಲ್ಲ ಕಾನೂನು ತೊಡಕುಗಳನ್ನು ಬಿಡಿಸಿ ಹಿಂದೆ ಇವತ್ತೇನು ಜಾಬ್ ಓರಿಯೆಂಟೆಡ್ ಕೋರ್ಸ್ನೊಳಗೆ ಬೀದಿಗೆ ಬಿದ್ದಿದ್ರು ಉಪನ್ಯಾಸಕರು, ಅವ್ರನ್ನ ಕಾಯಂ ಮಾಡಿದ್ದಾರೆ. ಪಾರ್ಟ್ ಟೈಮ್ ಲೆಕ್ಚರ್ಸ್ ಕೂಡ ಕಾಯಂ ಮಾಡ್ಯಾರ, ಕಾಂಟ್ರಾಕ್ಟ್ ಟೀಚರ್ಸ್ ಕೂಡ ಕಾಯಂ ಮಾಡ್ಯಾರ. ಅದೇ ರೀತಿ ಇವ್ರನ್ನೂ ಕೂಡ ಅತಿಥಿ ಉಪನ್ಯಾಸಕರನ್ನು ಒಂದು ಸ್ಪೆಷಲ್ ಒಂದು ನಿಯಮಾವಳಿಗಳನ್ನು ರೂಪಿಸೋದ್ರ ಮೂಲಕ ಇವರು ಕಾಯಂ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ.
ಕೇವಲ 10 ತಿಂಗಳು ಮಾತ್ರ ಕೆಲಸ ನೀಡಲಾಗುತ್ತಿದೆ. ಕಡಿಮೆ ಸಂಭಾವನೆ ಪಡೆದು ಉದ್ಯೋಗ ಭದ್ರತೆ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದೇವೆ. ಹೊಸ ಹೊಸ college ಮತ್ತು ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಸ್ಥಾಪಿಸುವಲ್ಲಿ ತೋರಿಸುವ ಉತ್ಸಾಹವನ್ನ ಸರ್ಕಾರ ಉಪನ್ಯಾಸಕರ ನೇಮಕಾತಿಯಲ್ಲಿ ತೋರಿಸುತ್ತಿಲ್ಲ. ಬಹಳಷ್ಟು ಉಪನ್ಯಾಸಕರು ಮನೆ ಬಾಡಿಗೆ ಕಟ್ಟಲಾಗದೆ, ಮಕ್ಕಳ ಶಾಲಾ ಶುಲ್ಕ ಭರಿಸಲಾಗದೆ ಪರಿತಪಿಸುತ್ತಿದ್ದಾರೆ. ಸರ್ಕಾರ ಕೂಡಲೇ ನಮಗೆ ಸೇವಾ ಭದ್ರತೆ ಕಲ್ಪಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಅತಿಥಿ ಉಪನ್ಯಾಸಕರು ಮನವಿ ಮಾಡಿದರು.
ಬೇಡಿಕೆ ಒಂದೇ ಇದೆ ನಮಗೆ, ಕಾಯಂ ಮಾಡೋಕ್ಕಾಗುತ್ತಾ ಮಾಡಿ, ಮಾಡಲಿಲ್ಲ 12 ತಿಂಗಳು ವೇತನ ಕೊಡೋ ಥರ ಒಂದು ಭದ್ರತೆ ಏನಾದರೂ ಕೊಡಿ. ನಾವು ಎರಡು ಆಪ್ಷನ್ ಕೊಡ್ತಾ ಇದ್ದೀವಿ. ನಾವು 60 ವರ್ಷ ಸೇವೆಯಿಂದ ಹೊರಗಡೆ ಹೋಗಬಾರ್ದು. ಆ 60 ವರ್ಷ ಇದ್ರೇ ನೀವು ಕೊಟ್ಟಂಥ 4 ಯೋಜನೆಗಳೇನೇನು ಇದಾವಲ್ಲ, ಮೊನ್ನೆ ಕೊಟ್ಟಿದ್ದೀರಲ್ಲ, 1ನೇ ತಾರೀಕು ಮೀಟಿಂಗ್ ಮಾಡಿ ನೀವು ಯಾವುದೋ ಒಂದು ಪಿಂಚಣಿ ವ್ಯವಸ್ಥೆ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಯಾವಾಗ 60 ವರ್ಷ ಆದಮೇಲೆ ಅಂತೀರಾ? ನಾವು 60 ವರ್ಷ ಸರ್ವೀಸಲ್ಲಿ ಇದ್ದರೆ ತಾನೇ ಸ್ವಾಮಿ ನಾವು ಕೊಟ್ಟಂಥ ಪಿಂಚಣಿ ತಗೊಳ್ಳೋಕ್ಕೆ. ಆಗ ನಾವು ಸರ್ವೀಸೇ ಇಲ್ಲ ಅಂದರೆ ನಮ್ಗೆ ತಗೊಂಡು ಏನು ಪ್ರಯೋಜನ? ಇನ್ನೊಂದು 5,000 ರೂಪಾಯಿ ಹೆಚ್ಚು ಮಾಡಿದ್ದೀವಿ ಅಂತೀರಾ. ಒಂದು ವರ್ಷ ಸರ್ವೀಸ್ ಮಾಡಿದವ್ರಿಗೂ 5,000, 25-30 ವರ್ಷ ಮಾಡಿದವ್ರಿಗೂ 5,000. ಇದು ಯಾವಾಗ ಸಾಮಾಜಿಕ ನ್ಯಾಯ ಆಗುತ್ತೆ? ನಾವು 25 ವರ್ಷ ಮತ್ತು ಮಾಡಿದ್ದೇನು? ನಾವು 1200 600 ರೂಪಾಯಿಯಿಂದ ಸರ್ವೀಸ್ ಸ್ಟಾರ್ಟ್ ಮಾಡಿದವರು, ಎಲ್ಲ ಅರ್ಹತೆಗಳಿದ್ದಾವೆ.
ಎಲ್ಲ ಶೈಕ್ಷಣಿಕ ಅರ್ಹತೆ
ಆದರೂ ನಾವು ಬರೀ 5,000 ವೇತನ ಹೆಚ್ಚು ಮಾಡಿದ್ದೀವಿ ಅಂತ ಹೇಳಿದ್ರೆ ಅದು ದೊಡ್ಡದಲ್ಲ.
ನಂದು ನೆಟ್ ಪಾಸ್ ಆಗಿದೆ, PhD ಆಗಿದೆ. 16 ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈ ಹುದ್ದೆ ನಮಗೆ ಜೀವ ಕಂಟಕ ಆಗಿದೆ ಸರ್. ನಮ್ಮನ್ನ ಬದುಕೋಕ್ಕೂ ಬಿಡ್ತಾ ಇಲ್ಲ, ಸಾಯೋಕ್ಕೂ ಬಿಡ್ತಾ ಇಲ್ಲ. ಅಂಥದ್ದೊಂದು ಅತಂತ್ರ ಸ್ಥಿತಿಯನ್ನ ಸರ್ಕಾರ ಸೃಷ್ಟಿ ಮಾಡಿದೆ. ಇದಕ್ಕೆ ನೇರ ಹೊಣೆ ಸರ್ಕಾರಿ ವ್ಯವಸ್ಥೆ, ಸರ್ಕಾರಿನಲ್ಲಿರುವ ಉನ್ನತ ಶಿಕ್ಷಣ ಇಲಾಖೆಯ ದೋಷ ಇದು. ಇದನ್ನ ನಾವು ಖಂಡಿಸ್ತೀವಿ, ಪ್ರತಿಭಟಿಸ್ತೀವಿ, ಹಕ್ಕೊತ್ತಾಯ ಮಾಡ್ತಿದ್ದೀವಿ. ನ್ಯಾಯವಾಗಿ ನಮ್ಮ ಹಕ್ಕನ್ನ ನಾವು ಪಡಿಬೇಕು. ನಮ್ಮ ಪದವೀಧರರಾಗಿ ಮಾಡ್ತಿರೋದು ಏನಕ್ಕೆ? ನೀವು ವಿಶ್ವವಿದ್ಯಾಲಯಗಳನ್ನು ಏನಕ್ಕೆ ಸೃಷ್ಟಿ ಮಾಡ್ತಿದ್ದೀರಾ ಸರ್? ನೀವು ಜಿಲ್ಲೆಗೊಂದು, ಊರಿಗೊಂದು, ಈ ಊರಿಗೆ ಎರಡೆರಡು ಜಿಲ್ಲಾ ಕೇಂದ್ರಗಳನ್ನ ಮಾಡಿ ಇಷ್ಟೊಂದು ಜನ ಉನ್ನತ ಶಿಕ್ಷಣ ಪದವೀಧರನ್ನ ಸಮಾಜಕ್ಕೆ ಕೊಡ್ತಿದ್ದೀರಲ್ಲ, ಅದ್ರದ್ದು ಒಳಗಡೆ ಕೆಲಸ ಮಾಡ್ತಿರೋರು ನಾವು, ಸದೃಢ ಸಮಾಜ ಕಟ್ಟೋರು ನಾವು, ಉನ್ನತ ಶಿಕ್ಷಣದ ಬೆನ್ನೆಲುಬಾಗಿ ಆಧಾರ ಸ್ತಂಭವಾಗಿ ನಿಂತಿರೋರು ನಾವು ಅತಿಥಿ ಉಪನ್ಯಾಸಕರು. ನಮ್ಮ ಬದುಕನ್ನ ಅತಂತ್ರಗೊಳಿಸಿರೋದು ಸರ್ಕಾರಕ್ಕೆ ನಾವು ಧಿಕ್ಕಾರ ಹಾಕ್ತೀವಿ, ಖಂಡನೀಯ ಇದು. ನಮ್ಮ ಹಕ್ಕೊತ್ತಾಯ, ನಮ್ಮ ನ್ಯಾಯವಾಗಿರೋದು ಬೆಲೆನ ನಾವು ಕೇಳ್ತಾ ಇದೀವಿ, ನಮಗೆ ಬೇಕಾಗಿರೋದು ನಾವು ಕೇಳ್ತಿದೀವಿ. ಅದಕ್ಕೆ ಸೇವಾ ವಿಲೀನ ಮಾಡ್ರಿ, ನಿಮಗೆ ಆಗಲ್ಲ ಅನ್ನೋದೇ ಮಾತೇ ಇಲ್ಲ.
ನಿನ್ನೆ ಸಂಜೆಯಿಂದನೇ ಇಲ್ಲಿ ಸುಮಾರು ನಮ್ಮ ಸಹೋದ್ಯೋಗಿ ಮಿತ್ರರು ಉಪವಾಸ ಸತ್ಯಾಗ್ರಹ ಮಾಡ್ತೀರ. ಅದರಲ್ಲಿ ಸುಮಾರಷ್ಟು ಜನ ಹುಷಾರಿಲ್ಲದೆ ಇವಾಗ ಆಂಬುಲೆನ್ಸ್ ಆರೋಗ್ಯ ಹಾಳು ಮಾಡಿಕೊಂಡು ಆಂಬುಲೆನ್ಸಲ್ಲಿ ಆಸ್ಪತ್ರೆಗಳಿಗೆ ದಾಖಲಾಗ್ತಿದ್ದಾರೆ. ಸೊ ಇದಕ್ಕೆಲ್ಲ ಯಾರು ಹೊಣೆ? ನೀವೇ ಹೊಣೆ, ಸರ್ಕಾರನೇ ಹೊಣೆ. ನಾವು siddaramayya ಸರ್ ಅವ್ರ ಮೇಲೆ ಒಂದು ಭರವಸೆ ಇಟ್ಬಿಟ್ಟು ಅವರನ್ನು ನಾವು ನಿಮ್ಮಿಂದ ನಿಮ್ಮ ಸರ್ಕಾರ ಬರೋಕ್ಕೆ ನಾವು ತುಂಬಾ ಪ್ರಯತ್ನ ಪಟ್ಟಿದ್ದೀವಿ. ಎಲ್ಲ ಜಿಲ್ಲೆಗಳಲ್ಲೂ ಅತಿಥಿ ಉಪನ್ಯಾಸಕರು ಹೋರಾಡ್ಬಿಟ್ಟು ಹೋರಾಟ ಮಾಡಿ ನಿಮ್ಮನ್ನು ಗೆಲ್ಲಿಸಿದ್ದೀವಿ, ನಿಮಗೆ 5 ವರ್ಷ ಸರ್ಕಾರ ಕೊಡಿಸಿದ್ದೀವಿ. ಸೊ ನಿಮ್ಮಿಂದ ನಾವಿದ್ದೀವಿ ಅಂದಮೇಲೆ ನಮ್ಮಿಂದ ನೀವಿರಬೇಕು, ನಿಮ್ಮಿಂದ ನಮಗೆ ಅದೇನು ಉಪಯೋಗ ಆಗಬೇಕು ಅದನ್ನು ಮಾಡಬೇಕು. ನೀವು ವಿರೋಧ ಪಕ್ಷದಲ್ಲಿದ್ದಾಗ ಹೇಳಿದ್ರಿ ನಮಗೆ, ನಾವು ಅದನ್ನೇ ಕೇಳ್ತಿರೋದು. ನಾವು ನೀವು ಹೇಳಿದ್ದನ್ನು ಬಿಟ್ಟು ಬೇರೆ ಏನೂ ಕೇಳ್ತಾ ಇಲ್ಲ. ನೀವು ಹೇಳಿರೋದನ್ನೇ ನಮಗೆ ನಡೆಸ್ಕೊಡಿ. ನುಡಿದಂತೆ ನಡೀತೀವಿ, ನುಡಿದಂತೆ ನಡೀತಿದ್ದೀವಿ ಅಂತಿದ್ದೀರಲ್ಲ, ಸೊ ಆ ವಚನ ಭ್ರಷ್ಟ ಸರ್ಕಾರ ನಮಗೆ ಬೇಡ. ಸೊ ಅದು ಬೇಡ ಅಂತಲೇ ನಿಮ್ಮನ್ನು ತಂದು ಕೂರಿಸಿದ್ದೀವಿ. ನೀವು ನುಡಿದಂತೆ ನಡೆದು ತೋರಿಸಿ, ಸಿದ್ದರಾಮಯ್ಯನವ್ರು ನುಡಿದಂತೆ ನಡೀತಾರೆ ಅನ್ನೋದನ್ನು ಇನ್ನೊಂದು ಸತಿ ಸಾಬೀತು ಮಾಡಿ.
ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 420 ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ 70% ಏನಪ್ಪ ಅಂತಂದರೆ ಅತಿಥಿ ಉಪನ್ಯಾಸಕರ ಮೇಲೆ ನಿರ್ಭರ ಆಗಿರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜುಗಳಿವೆ. ಈಗಾಗಲೇ ಏನಪ್ಪ ಅಂತಂದರೆ ಹಲವಾರು ಸರ್ಕಾರಗಳು ಸರಿಸುಮಾರು ನಾವು 15-18 ವರ್ಷಗಳಿಂದ ಏನಪ್ಪ ಅಂತಂದರೆ ಸೇವೆಯನ್ನು ಮಾಡುತ್ತಾ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಏನಪ್ಪ ಅಂತಂದರೆ ಉಳಿತಾಯವನ್ನು ಮಾಡಿಕೊಟ್ಟಿದ್ದೀವಿ. ಇವತ್ತು 43ನೇ ದಿವಸಕ್ಕೆ ಏನಪ್ಪ ನಾವು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಎಷ್ಟೋ ಇವತ್ತು ಅತಿಥಿ ಉಪನ್ಯಾಸಕರು ಇವತ್ತೇನಪ್ಪ ಅಂದರೆ ನೀರು ಅನ್ನ ಇಲ್ಲದೆ ಏನಪ್ಪ ಅಂತಂದರೆ ಇವತ್ತೇನು ಕೂತಿದ್ದಾರೆ, ಅಸ್ವಸ್ಥರಾಗಿ ಆ್ಯಂಬುಲೆನ್ಸ್ನಲ್ಲಿ ಹಾಕೊಂಡು ಹೋಗ್ತಕ್ಕಂಥ ತಮ್ಮ ಮಾಧ್ಯಮದ ಮೂಲಕ ಈಗಾಗಲೇ ಸುದ್ದಿ ಆಗ್ತಾ ಇದೆ. ನಾನು ದಯಮಾಡಿ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯಲ್ಲಿ ಮತ್ತು ಉನ್ನತ ಶಿಕ್ಷಣ ಸಚಿವರಲ್ಲಿ, ಅದೇ ರೀತಿಯಾಗಿ ವಿಶೇಷವಾಗಿ ಉಪಮುಖ್ಯಮಂತ್ರಿಯವರು ಮಧ್ಯಪ್ರವೇಶ ಮಾಡಬೇಕು. ನಿನ್ನೆ ರಾತ್ರಿ ಅಂತ ತಾವು ಡಾಟಾನ ತೆಗೆಸ್ಕೊಂಡಿದ್ದೀರಿ ಸರ್. ವಿವಿಧ ರಾಜ್ಯಗಳಲ್ಲಿ ಯಾವ ರೀತಿಯ ಖಾಯಮತಿ ಮಾಡಲಾಗಿದೆ, ಯಾವ ಬೇಸಸ್ ಮೇಲೆ ಮಾಡಿದ್ದೀರ ಅಂತಕ್ಕಂಥ ಏನು ಮಾಹಿತಿಯನ್ನು ನೀವು ಉನ್ನತ ಶಿಕ್ಷಣ ಸಚಿವರಿಗೆ ಕೇಳಿದ್ದೀರಿ. ತಾವು ಮಧ್ಯಪ್ರವೇಶನ ಮಾಡಿ ಆದಷ್ಟು ಬೇಗ ಇಂಥ ಒಂದು ಜೀತ ಪದ್ಧತಿಗೆ ಏನಪ್ಪ ಅಂತಂದರೆ ತಾವು ಮುಕ್ತಿಯನ್ನು ಆಡಬೇಕಾಗಿ ತಮ್ಮ ಮಾಧ್ಯಮದ ಮೂಲಕ ನಾನು ಕಳಕಳಿಯಿಂದ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನಮ್ಮ ಬೇಡಿಕೆ ಮುಖ್ಯವಾಗಿ ಬೇಡಿಕೆ ಒಂದೇ, ಅದು ಸೇವಾ ಕಾಯಮಾತಿ. ಆದರೆ ಸರ್ಕಾರ ಈವರೆಗೂ ಸೇವಾ ಕಾಯಮಾತಿ ಆಗಬೇಕಂತಂದರೆ ಸೇವಾ ಕಾಯಮಾತಿ ಕಾನೂನು ಅಡಿಯಲ್ಲಿ ಸಾಧ್ಯ ಇಲ್ಲ ಅಂತ ಹೇಳ್ತಾ ಬಂದಿದ್ದಾರೆ. ಆದರೆ ಕೊನೆಯದಾಗಿ ಅಟ್ಲೀಸ್ಟ್ ನಮ್ಮದು ಸೇವಾ ಒಂದು ಭದ್ರತೆ ಏನಾದರೂ ಕೊಡಬೇಕು. ಸೇವಾ ಭದ್ರತೆ ಆಗಬೇಕಾದ್ರೆ ಈಗ 10 ತಿಂಗಳಿರ್ತಕ್ಕಂಥ ಪಗಾರವನ್ನು 12 ತಿಂಗಳು ಮಾಡಬೇಕು. 12 ತಿಂಗಳಾದ ನಂತರ ಸೇವಾ ಭದ್ರತೆಗೆ ಒಂದು ಕಾನೂನು ಚೌಕಟ್ಟಿರ್ತದೆ. ಈಗ ಅವರು ಕೊಟ್ಟಿರ್ತಕ್ಕಂಥ ಒಂದು ಎಲ್ಲ ಅಂಶಗಳು ನಮ್ಗೆ ಉಳಿಬೇಕಾತಂದ್ರೆ ಅದಕ್ಕೊಂದು ಬೇಲಿ ಬೇಕಾಗ್ತದೆ, ಒಂದು ಕಾನೂನು ಚೌಕಟ್ಟು ಬೇಕಾಗ್ತದೆ. ಅದೇ ಸೇವಾ ಭದ್ರತೆ ಅಂತಕ್ಕಂಥ ಚೌಕಟ್ಟನ್ನು ಈ ನಮಗೆ ನೀಡಿದೆ. ಇವತ್ತೇ ಅವರು ಇಲ್ಲಿ ಹೇಳಿಕೆ ಕೊಟ್ಟಾಗ ನಾವು ತರಗತಿ ಬಹಿಷ್ಕಾರ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ತೊಂದರೆಯನ್ನು ತೆಗೆದು ನಾಳೆ ಕ್ಲಾಸ್ ತೊಗೊತೀವಿ, ಬಟ್ ಸೇವಾ ಭದ್ರತೆ ಅಂತಕ್ಕಂಥದ್ದನ್ನು ಇವತ್ತು ಈಗಲೇ ಈಗ ಅನೌನ್ಸ್ ಮಾಡಬೇಕಂತ ಹೇಳಿ ನಾನು ಸರ್ಕಾರದಲ್ಲಿ ನಿವೇದನೆ ಮಾಡಿಕೊಳ್ತಾ ಇದ್ದೀನಿ.
ವಿಧಾನ ಪರಿಷತ್ ಸದಸ್ಯರಾದ ಎ ದೇವೇಗೌಡ, ಶ್ರೀಕಂಠೇಗೌಡ, ವಕೀಲ ಸಂಘದ ಅಧ್ಯಕ್ಷ ಎಪಿ ರಂಗನಾಥ್, ಸರ್ಕಾರಿ ಪದವಿ ಪೂರ್ವ college ನೌಕರರ ಸಂಘದ ಅಧ್ಯಕ್ಷ ನಿಂಗೇಗೌಡ, ಆಮ್ ಆದ್ಮಿ ಪಕ್ಷದ ಪೃಥ್ವಿ ರೆಡ್ಡಿ, ವಕೀಲ ಅನಂತನಾಯಕ್ ಮಾತನಾಡಿ ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಎಂದು ಒತ್ತಾಯಿಸಿದರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.